ओए छपरी छपरी, Rohit तेरा बाप है।
ಮೊಹಾಲಿಯ ಮೈದಾನದಲ್ಲಿಯೂ ಕೂಡ Hardik ಪಾಂಡ್ಯಾಗೆ ಟ್ರೋಲ್ ಮಾಡಿದರು ಅಭಿಮಾನಿಗಳು. ನಂತರ ಕೋಪಗೊಂಡರು Rohit ಶರ್ಮಾ. ಹೌದು ಸ್ನೇಹಿತರೆ, Hardik ಪಾಂಡ್ಯಾಗೆ ಟ್ರೋಲ್ ಮಾಡದೇ ಇರುವ ಯಾವುದೇ ಮೈದಾನ ಇಲ್ಲ. ಇದಕ್ಕೂ ಮುನ್ನ ವಿರಾಟ್ ಕೊಹ್ಲಿ, Rohit ಶರ್ಮಾ ಹಾಗೂ MS ಧೋನಿಯವರು ಕೂಡ ಅಭಿಮಾನಿಗಳಿಗೆ Hardik ಪಾಂಡ್ಯಾಗೆ ಟ್ರೋಲ್ ಮಾಡಬೇಡಿ ಎಂದು ರಿಕ್ವೆಸ್ಟ್ ಕೂಡ ಮಾಡಿದ್ದರು. ಆದರೂ ಕೂಡ ಅಭಿಮಾನಿಗಳು ಇಂದು ಮತ್ತೊಮ್ಮೆ ಮೊಹಾಲಿಯ ಮೈದಾನದಲ್ಲಿ Hardik ಪಾಂಡ್ಯ ಅವರಿಗೆ ಬಹಳ ಕೆಟ್ಟದಾಗಿ ಟ್ರೋಲ್ ಮಾಡಿದರು. ಹೌದು ಸ್ನೇಹಿತರೆ, ಪಂಜಾಬ್ ಹಾಗೂ ಮುಂಬೈ ನಡುವೆ ನಡೆದ ಪಂದ್ಯದಲ್ಲಿ Hardik ಪಾಂಡ್ಯ ಅವರು ಟಾಸ್ ಹಾಕಲು ಬಂದಾಗಲೂ ಕೂಡ ಅಭಿಮಾನಿಗಳು ಟ್ರೋಲ್ ಮಾಡಲು ಆರಂಭಿಸಿದರು ಮತ್ತು ಬ್ಯಾಟಿಂಗ್ ಮಾಡಲು ಬಂದಾಗಲೂ ಕೂಡ Hardik ಪಾಂಡ್ಯ ಅವರಿಗೆ ಅಭಿಮಾನಿಗಳು Rohit ಶರ್ಮಾ ಅವರ ಹೆಸರಿನಲ್ಲಿ ಟ್ರೋಲ್ ಮಾಡಲು ಆರಂಭಿಸಿದರು. ಹಾಗೂ ಪೆವಿಲಿಯನ್ಗೆ ಹೋಗುತ್ತಿದ್ದ ಸಮಯದಲ್ಲಿಯೂ ಕೂಡ ಪಾಂಡ್ಯ ಅವರಿಗೆ ಟ್ರೋಲ್ ಮಾಡಲಾಯಿತು. ಮತ್ತು ಅಷ್ಟೇ ಅಲ್ಲದೆ ಅಭಿಮಾನಿಗಳು Rohit ಶರ್ಮಾ ಅವರ ಮುಂದೆಯೇ Hardik ಪಾಂಡ್ಯ ಅವರಿಗೆ ಚಪ್ರಿ ಚಪ್ರಿ ಎಂದು ಕರೆಯುವ ಮೂಲಕ ಕೆಟ್ಟ ಕೆಟ್ಟ ಪದಗಳನ್ನು ಬಳಸುವ ಮೂಲಕ ಬೈದರು. ಇದನ್ನು ನೋಡಿ ಕೋಪಗೊಂಡ Rohit ಶರ್ಮಾ ಅವರು ಅಭಿಮಾನಿಗಳಿಗೆ ಬೆರಳು ತೋರಿಸುವ ಮೂಲಕ ಪಾಂಡ್ಯಾಗೆ ಟ್ರೋಲ್ ಮಾಡಬೇಡಿ ಎಂದು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ Hardik ಪಾಂಡ್ಯ ಅವರಿಗೆ ಟ್ರೋಲ್ ಮಾಡುವುದನ್ನು ನಿಲ್ಲಿಸಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.